ನಮ್ಮ ಕಡಬ ತಾಲೂಕಿನ ಪತ್ರಕರ್ತ ಬಂಧುಗಳಿಗೆ ನಮ್ಮ ಕೈಕುರೆ ವೆಂಚರ್ಸ್ ಇದರ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ, ನಾವು ಪಾಲೆತಡ್ಕ ಮರ್ದಾಳದಲ್ಲಿ ವಾವ್ ಕಿಡ್ಸ್ ಎಂಬ ಪ್ಲೇ ಸ್ಕೂಲ್ ಉದ್ಘಾಟನೆ ಇದರ ಬಗ್ಗೆ ಒಂದು ಪ್ರೆಸ್ ಮೀಟನ್ನು ಇಟ್ಕೊಂಡಿದ್ದೇವೆ. ಇದರಲ್ಲಿ ಇದರ ಬಗ್ಗೆ, ವಾವ್ ಕಿಡ್ಸ್ ಬಗ್ಗೆ ನಮ್ಮ ಫ್ರಾಂಚೈಸಿ ಹೆಡ್ ಆದ ಡಾಕ್ಟರ್ ಲವಿತಾ ಸವಿತಾ ಲಕ್ಷ್ಮಿಯವರು ಅದನ್ನು ತಮಗೆ ತಿಳಿ ಹೇಳಲಿದ್ದಾರೆ. ನಮ್ಮದು ಕೈಕುರೆ ವೆಂಚರ್ಸ್ ಎಂಬ ಒಂದು ಎಲ್ ಎಲ್ ಪಿ ಸಂಸ್ಥೆ ಇವಾಗಲೇ ನಮ್ಮ ಹಿರಿಯರ ಕಾಲದಿಂದ ನಡೆದು ಬಂದಂಥ ಒಂದು ಸಂಸ್ಥೆ. ಅದನ್ನು ನಾವು ಈಗಿನ ಜನ್ರೇಷನ್ ಮುಂದುವರಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ನಾವು ಅದರ ಮುಖಾಂತರ ಈ ಪ್ಲೇ ಸ್ಕೂಲು, ಅದರ ಜೊತೆಗೆ ಸಾರ್ಸ್ ಎಂಬ ಬ್ಯಾಂಗ್ಳೂರಿನ ಸಂಸ್ಥೆಯ ಜೊತೆ ಕೈ ಜೋಡಿಸಿಕೊಂಡು ನಾವು ಸಾರ್ಸ್ ಆ್ಯಂಡ್ ಕೈಕುರೆ ಸ್ಪೋರ್ಟ್ಸ್ ಎರೆನಾ ಅಂತ ಒಂದು ಕಡಬ ಮರ್ದಾಳದಲ್ಲಿ ಅದನ್ನು ಅದನ್ನು ಸ್ಟಾರ್ಟ್ ಮಾಡುವ ನಿಟ್ಟಿನಲ್ಲಿ, ಹಾಗೂ ಇದರ ಜೊತೆಗೆ ನಮ್ಮ ಕ್ಯಾಂಪಸ್, ಪ್ಲೇ ಸ್ಕೂಲ್ ಕ್ಯಾಂಪಸ್ನಲ್ಲೇ ನಾವು ಕೆಫೆ ಕೈಲಾಶ್ ಎಂಬ ಒಂದು ಕಾಫಿ ಶಾಪ್ ಇಲ್ಲಿ ನಮ್ಮ ಲೋಕಲ್ ಅರೋಮಾ ಜೊತೆ ನಮ್ಮ ಲೋಕಲ್ ಕಮ್ಯುನಿಟಿಗೆ ಹಾಗೂ ನಮ್ಮ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಕ್ಕೆ ಪ್ರಯಾಣಿಸುವ ಯಾತ್ರಿಗಳಿಗೆ ಒಂದು ಅನುಕೂಲವಾಗುವ ರೀತಿ ನಿಟ್ಟಿನಲ್ಲಿ ಆ ಸಂಸ್ಥೆಯನ್ನು, ಆ ಪ್ಲೇ ಕೆಫೆಯನ್ನು ಸಹ ಶುರು ಮಾಡಲು ಶುರು ಮಾಡಲಿದ್ದೇವೆ. ಈಗ ಪ್ಲೇ ಸ್ಕೂಲ್ ಬಗ್ಗೆ ಒಂದು ಎರಡು ಮಾತನ್ನು ಇಲ್ಲಿ ಹೇಳಲು ಇಚ್ಛಿಸ್ತೇನೆ. ನಿಮಗೆಲ್ಲ ತಿಳಿ ತಿಳಿದಿರುವ ಹಾಗೆ ಕಡಬ ತಾಲೂಕು ಮರ್ದಾಳ ಮೂಲದ ಒಂದು ಕೈಕೂರೆ ಕುಟುಂಬದ ಇದೊಂದು ಸಾಮಾಜಿಕ ಹೊಣೆಗಾರಿಕೆಯ ಮುಂದಾಳತ್ವದಲ್ಲಿ ನಾನು ಡಾಕ್ಟರ್ ಮಧುಸೂದನ್ ಕುಶಾಲಪ್ಪ ಕೈಕೂರೆ ಮತ್ತು ನನ್ನ better half doctor Savita Lakshmi M Kaikure ಇವು ಹಾಗೂ ಕುಟುಂಬದ ಸರ್ವ ಸದಸ್ಯರ ಮಾರ್ಗದರ್ಶನದಲ್ಲಿ ವಾ ಕಿಡ್ಸ್ ಪ್ಲೇ ಸ್ಕೂಲ್ ಈ ನಾವು ಗುರು ದಿನದಂದು, ಶಿಕ್ಷಕರ ದಿನದಂದು, Teachers Day on fifth September twenty twenty five ಮರ್ದಾಳದಲ್ಲಿ ಈ ಶಾಲೆಯ ಆರಂಭವನ್ನು ಪ್ರತಿಯೊಂದು ಕನಸಿಗೂ ಪ್ರೇರಣೆ ನೀಡುವ ನಮ್ಮ ಗುರುಗಳನ್ನು ಸಂಭ್ರಸಿ ಸಂಭ್ರಮಿಸುವ ದಿನದಂದು ನಾವು ಉದ್ಘಾಟನೆ ಮಾಡಲಿಚ್ಛಿಸಿದ್ದೇವೆ.
ಇದು ಇದರ ಸ್ಕೂಲಿನ ಬಗ್ಗೆ ನಮ್ಮ ಮೇಡಮ್ ಅವರು ತಿಳಿ ಹೇಳಲಿದ್ದಾರೆ. ಇದರಲ್ಲಿ ನಮ್ಮ ಕೈಕುರೆ ವೆಂಚರ್ಸ್ ಇದೊಂದು ಸಮುದಾಯ ಅಭಿವೃದ್ಧಿ ದೃಷ್ಟಿಕೋನದ ಒಂದು ಭಾಗವಾಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದೇನೆ. ಶಿಕ್ಷಣ, ಇದರಲ್ಲಿ ಶಿಕ್ಷಣ, ಕ್ರೀಡೆ, ಕೃಷಿ, ಆರೋಗ್ಯ ಮತ್ತು ಸ್ಥಳೀಯ ಉದ್ಯಮಶೀಲತೆಗಳಿಗೆ ಒಂದು ಉದ್ಯಮಶೀಲತೆ ಕ್ಷೇತ್ರಗಳಲ್ಲಿ ನಾವು ಈ ಕೈಕುರೆ ಕುಟುಂಬ ಒಂದು ಕೈಗೊಂಡಿರುವಂಥ ಒಂದು ಪ್ರಯತ್ನ ಇದು ಅದರ ಒಂದು ಮೊದಲ ಹೆಜ್ಜೆ. ತಮ್ಮ ಇದನ್ನು ಮರ್ದಾಳದಲ್ಲಿ ನಾವು ಯಾಕೆ ಮಾಡಲಿಚ್ಛಿಸಿದ್ದೇವೆ ಅಂದರೆ, ನಮ್ಮದು main roots aim begin begins from Mardala. ನಮ್ಮದು ಪೂರ್ವ ನಮ್ಮ ಹಿರಿಯರ ಕಾಲದಿಂದ ನಮ್ಮ ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ತಾತನವರು ನೈನ್ಟೀನ್ ಸಿಕ್ಸ್ಟಿಗಿಂತ ಮೊದಲೇ ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟರ್ ಇದ್ದವರು. ಹಾಗೆ ನಮ್ಮ ದೊಡ್ಡಪ್ಪನವರದ ಶ್ರೀಯುತ ದಿವಂಗತ ರಾಮಣ್ಣಗೌಡ ಕೈಕುರೆ ಅವರು, ಹಾಗೆ ನನ್ನ ತಂದೆಯವರಾದ ಶ್ರೀಯುತ ಕುಶಾಲಪ್ಪ ಗೌಡ ಕೈಕುರೆ ಮತ್ತು ಅವರ ಸಹೋದರರಾದ ಶ್ರೀಯುತ ನಾಗಣ್ಣಗೌಡ ಕೈಕುರೆ ಮತ್ತು ಶ್ರೀ ಶ್ರೀಯುತ ಬಾಬುಗೌಡ ಕೈಕುರೆ ಅವರ ನೇತೃತ್ವದಲ್ಲಿ ನಾವು ಮರ್ದಾಳದಲ್ಲಿ ಮೊದಲನೇದಾಗಿ ಪಿ ಡಬ್ಲ್ಯೂ ಡಿ ನಮ್ಮ ದೊಡ್ಡಪ್ಪನವರು ಆಗ ಕ್ಲಾಸ್ ಒನ್ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿ ಲಾಜಿಸ್ಟಿಕ್ಗಳಲ್ಲಿ ಹಾಗೂ ಕೃಷಿಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಮರ್ದಾಳದ ಮೂಲ ಇಟ್ಕೊಂಡು ನಮ್ಮ ಫಸ್ಟ್ ಟ್ರಾನ್ಸ್ಪೋರ್ಟ್ ಹೆಸರೇ ಇದ್ದದ್ದು ಮಹಾಲಿಂಗೇಶ್ವರ, ಅಲ್ಲಿದ್ದು ದೇವರ ಸ್ಥಳದ ಸಾನ್ನಿಧ್ಯದ ದೇವಸ್ಥಾನದ ಒಂದು ದೇವಸ್ಥಾನದ ದೇವರ ಒಂದು ಹೆಸರನ್ನಿಟ್ಟು ನಾವು ನಮ್ಮ ಹಿರಿಯರು ಸ್ಟಾರ್ಟ್ ಮಾಡಿದಂಥ ಇದ್ದ ಒಂದು ಸಂಸ್ಥೆ. ಅದನ್ನೇ ನಾವು ಆಧುನಿಕತೆಯ ಮಟ್ಟದಲ್ಲಿ ಕೈಕುರೆ ವೆಂಚರ್ಸ್ ಅನ್ನು ರೀನೇಮ್ ಮಾಡಿ ಈಗ ಅದರ ಮುಖಾಂತರ ನಾವು ಅದೇ ರೀತಿ ಪ್ರತಿ ಕ್ಷೇತ್ರ ಶಿಕ್ಷಣ, ಕ್ರೀಡೆ ಹಾಗೂ ಧಾರ್ಮಿಕ, ತಮ್ಮೆಲ್ಲರಿಗೂ ಕೃಷಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಹಾಗೂ ಹೆಲ್ತ್ ಕೇರ್ ಹೆಲ್ತ್ ಕೇರ್ ಸಹ ನಾವು ಇವಾಗಲೇ ತಮಗೆ ಗೊತ್ತಿರೋದಾಗೆ ನಮ್ಮದು ಕಡಬದಲ್ಲಿ ಒಂದು ಇಪ್ಪತ್ತೈದು ವರ್ಷದಿಂದ ನಮ್ಮ ಕ್ಲಿನಿಕ್ ಪ್ರೇಮ ದಂತ ಮಹಾವಿದ್ಯಾಲಯ ದಂತ ಕ್ಲಿನಿಕ್ ನಡೀತಾ ಇದೆ. ಅದನ್ನು ಸೇರಿಸಿಕೊಂಡು ನಾವು ಹೀಗೆ ಕನ್ ಕೈಕುರೆ ವೆಂಚರ್ಸ್ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮುಖಾಂತರ ಎಲ್ಲ ಈ ಭಾಗದ ಜನರಿಗೆ ಸೇವೆ ಮಾಡಲು ಮಾಡಿ ನಾವು ಆರಂಭಿಸಿದ್ದೇವೆ. ಇದರ ಇಲ್ಲಿ ಇದರ ಬಗ್ಗೆ ದ ಸ್ಕೂಲಿನ ಬಗ್ಗೆ ಈಗ ನಾಳ್ದು ಐದನೇ ತಾರೀಕಿಗೆ ಸ್ಕೂಲಿನ ಬಗ್ಗೆ ನಾವು ಇನಾಗ್ರೇಷನ್ ಆಗಲಿಕ್ಕಿದೆ. ತಮ್ಮೆಲ್ಲರನ್ನು ತಮ್ಮೆಲ್ಲರ ಸಹಕಾರವನ್ನು ನಾವು ತಾವು ಬಯಸ್ತಾ ಇದ್ದೇವೆ. ಹಾಗೂ ಈ ಸ್ಕೂಲಿನ ಬಗ್ಗೆ ಒಂದೆರಡು ಮಾತನ್ನು ನಮ್ಮ ಇದರ ವಾವ್ ಕಿಡ್ಸ್ ಇದರ ಈ ಭಾಗದ ಫ್ರಾಂಚೈಸಿಯ ಹೆಡ್ ಆದಂಥ ಡಾಕ್ಟರ್ ಸವಿತಾ ಲಕ್ಷ್ಮಿ ಅವರು ಒಂದೆರಡು ಮಾತುಗಳು ಹೇಳಿ ಇಚ್ಛಿಸುತ್ತಾರೆ.
ಮಾತಾಡ್ಬೋದಲ್ಲ? ಸೊ ವಾವ್ ಕಿಡ್ಸ್ ಅಂದ್ರೆ ಇದೊಂದು ಫ್ರಾಂಚೈಸಿ. ಫ್ರಾಂಚೈಸಿ ಅಂತ ಹೇಳಿದ್ರೆ ಈಗ ಒಬ್ರು ಆಗ್ಲೇ ಇದರಲ್ಲಿ ಒಂದು ಉನ್ನತ ಶಿಕ್ಷಣದಲ್ಲಿ ಎಲ್ಲಾ ರೀತಿಯ ಉತ್ತಮ ವ್ಯವಸ್ಥೆಯನ್ನು ಹೊಂದಿರುತ್ತೆ ಒಂದು ಸಂಸ್ಥೆಯ ಪಾಲುದಾರರಾಗಿ ನಾವಿಲ್ಲಿ ಶಿಕ್ಷಣವನ್ನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈಗ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಕಡಬ ಈಗಾಗಲೇ ತಾಲೂಕಾಗಿದೆ. ಎಲ್ಲ ರೀತಿಯಲ್ಲೂ ಉನ್ನತ ಮಟ್ಟ ಇಲ್ಲಿ ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯಲ್ಲೂ ಉನ್ನತಿಯನ್ನು ಹೊಂದ್ತಾ ಇದೆ. ಹಾಗೆ ಶಿಕ್ಷಣದಲ್ಲೂ ಸಹ ಒಂದು ಉತ್ತಮ ರೀತಿಯಾದ ಉನ್ನತಿ ಇರ್ಬೇಕಂತ ಹೇಳಿ ನಾವೊಂದು ಉತ್ತಮ ಶಿಕ್ಷಣವನ್ನು, ಅಂದ್ರೆ ಉತ್ತಮ ಶಿಕ್ಷಣ ಅಂದ್ರೆ ಅದರರ್ಥ ಗ್ಲೋಬಲ್ ಎಜುಕೇಶನ್. ಈಗ ಇಲ್ಲಿ ಮಕ್ಕಳು ಓದಿದವರು ಎಲ್ಲಿಯೂ ಸಹ ಸಲ್ಲುವವರಾಗಿರ್ಬೇಕು. ಈಗ ಗೊತ್ ನಮಗೆ ತಿಳಿದಿರೋ ಪ್ರಕಾರ ಏನು ಸ್ಟೇಟ್ ಸಿಲೆಬಸ್ ಇದೆ, C B S C syllabus ಇದೆ, ಇದು ಇಲ್ಲಿದು ಕಂಪ್ಲೀಟ್ ಸಿಲೆಬಸ್. ಇದು ಇಲ್ಲಿನ ತನಕ ಮಕ್ಕಳು ಕಲಿತಾ ಇರೋದು ಇದೆರಡು ಸಿಲೆಬಸ್ ಮಾತ್ರ. ಆದ್ರೆ ನಮ್ಮ ಈ ವಾವ್ ಕಿಡ್ಸ್ ಅಲ್ಲಿ ಕಲಿತ ಮಕ್ಕಳಿಗೆ ಏನಂತ ಅಂದ್ರೆ ಇನ್ನ ಕೆಲವೊಂದು ಸಿಲೆಬಸ್ ನಮ್ಗೆ ಗೊತ್ತಿಲ್ಲದೆ ಇರೋದು ತುಂಬಾ ಇದೆ. ಅಂತಂದ್ರೆ I G S C syllabus ಆಗಿರ್ಬೋದು, ನಿಮ್ದು I B curriculum ಆಗಿರ್ಬೋದು, ಮತ್ತೆ ಇನ್ನೊಂದಂತ ಹೇಳಿದ್ರೆ I C S C ಆಗಿರ್ಬೋದು. ಇದೆಲ್ಲ ಕರಿಕ್ಯುಲಮ್ ವ್ಯವಸ್ಥೆ ಇರುವಂತ ಒಂದು ಪ್ಲೇ ಸ್ಕೂಲ್ ಅಂದ್ರೆ ಒಂದು ಫೌಂಡೇಶನ್, ಒಂದು ಭದ್ರ ಬುನಾದಿ ಅಂತ ನಾವೇನ್ ಹೇಳ್ತೇವೆ ಅದನ್ನ ನಾವಿಲ್ಲಿ ಮಕ್ಕಳಿಗೆ ಕೊಡ್ಬೇಕಂತ ಇಚ್ಛೆಯಿಂದ ಈ ಶಾಲೆಯನ್ನು ನಾವೀಗ ಶುರು ಮಾಡ್ತಾ ಇದ್ದೇವೆ. ಈಗ ಮಾಂಟೆಸರಿ ಅಂತ ಹೇಳಿದ್ರೆ ಅದು ಸಣ್ಣ ಮಕ್ಕಳಿಗೆ ಅಪ್ ಟು ಸಿಕ್ಸ್ ಇಯರ್ಸ್, ಅಂದ್ರೆ ಒಂದರಿಂದ ಇಲ್ಲ ಆರು ತಿಂಗಳಿಂದ ಆರು ವರ್ಷದ ಮಕ್ಕಳವರೆಗೂ ಸಿಗಬಹುದಂತ ಶಿಕ್ಷಣಕ್ಕೆ ನಾವು ಮಾಂಟೆಸರಿ ಕರಿಕ್ಯುಲಮ್ ಅಂತ ಹೇಳ್ತೇವೆ. ಈ ಮಾಂಟೆಸರಿ ಕರಿಕ್ಯುಲಮ್ ಹೇಗೆ ಅಂದ್ರೆ ಇದು ಇದೆಲ್ಲ ಇದ್ರದ್ದು ಫೌಂಡೇಶನ್ ಬಂದು ಅಮೆರಿಕನ್ ಮಾಂಟೆಸರಿ ಕರಿಕ್ಯುಲಮ್ ಅಂತ, ಅಮೆರಿಕನ್ ಎಜುಕೇಶನ್ ಸೊಸೈಟಿ ಮತ್ತೆ ಈ ಚೈಲ್ಡ್ ಯು ಕೆ ಎಜುಕೇಶನ್ ಬೇಸ್ಡ್ ಅಲ್ಲಿ ನಾವು ಆ ಸಿಲೆಬಸ್ ಮತ್ತೆ ಆ ಕರಿಕ್ಯುಲಮ್ನ ಇಟ್ಕೊಂಡು ಈ ವಾವ್ ಕಿಡ್ಸ್ ಅನ್ನ ನಾವೀಗ ಶುರು ಮಾಡ್ತಾ ಇದ್ದೇವೆ. ಸೊ ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಮಕ್ಕಳು ನಮ್ಮ ಕಡಬದಲ್ಲೇ ಇದ್ಕೊಂಡು ನಿಮ್ಗೆ ಯಾವುದೇ ರೀತಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಸಿಲೆಬಸ್ ಏನೇ ಇದೆ ಅದನ್ನ ಮಕ್ಕಳಲ್ಲಿ ಕಲಿಬೋದು. ಆ ರೀತಿ ಶಿಕ್ಷಣನ ಕೊಡಬೇಕು ಅನ್ನೋದೇ ನಮ್ದೊಂದು ಉದ್ದೇ- ಉದ್ದೇಶ. ಫೌಂಡೇಶನ್ ಸ್ಟ್ರಾಂಗ್ ಆಗಿದ್ರೆ ಹೇಗೆ ನಮ್ದು ಫ್ಯೂಚರಲ್ಲಿ ಎಲ್ಲ ಒಳ್ಳೇದಾಗ್ತದೋ ಅದೇ ರೀತಿ ಮಕ್ಕಳಿಗೊಂದು ಉನ್ನತ ಶಿಕ್ಷಣ, ಒಂದು ಒಳ್ಳೆ ಬುನಾದಿಯನ್ನು ಹಾಕೊಡ್ಬೇಕು ಅನ್ನೋದೇ ನಮ್ದೊಂದು ಉದ್ದೇಶ. ಆ ನಿಟ್ಟಿನಲ್ಲಿ ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಣ ದಿನಾಚರಣೆ ಎಂದು ನಾವು ಶಾಲೆಯನ್ನು ಓಪನ್ ಮಾಡ್ತಾ ಇದ್ದೇವೆ. ಇದರಿಂದ ಒಂದು ಸಮುದಾಯಕ್ಕೆ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು ಅನ್ನೋದೇ ನಮ್ದೊಂದು ಅಭಿಲಾಷೆ.
ಅದ್ರ ಬಗ್ಗೆ
ಫ್ಯೂಚರಲ್ಲಿ ನಾವು ಇದೇ ಈಗ ಈಗ ಶುರುವಿನಲ್ಲಿ ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ ಸಿಕ್ಸ್ ಇಯರ್ಸ್ ಮಕ್ಕಳಂತ ಅಂದ್ರೆ ಕಿಂಡರ್ ಗಾರ್ಡನ್ U K G L K ಜಿವರೆಗೂ ಇದೆ ಈಗ ನಮ್ಮ ಹತ್ರ. ಮತ್ತೆ ಇನ್ನ ಎರಡ್ ಮೂರು ವರ್ಷ ಹೋಗ್ತಿದ್ದಾಗೇನೆ ನಾವು ಹೇಗೆ ಅದ್ರ ಏನಕ್ಕೆಲ್ಲ ನಾ ಅದ್ ಅದಕ್ಕೆ ಯಾವುದೆಲ್ಲ ಅವಶ್ಯಕತೆ ಇದೆ, ಒಂದು ಬಿಲ್ಡಿಂಗ್ ಅವಶ್ಯಕತೆ ಆಗ್ಬೋದು ಅಥವಾ ಒಂದು ಕ- ಯಾವುದೆಲ್ಲ ನಾವು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀವಿ. ಅದೇ ರೀತಿ ಎಲ್ಲರದ್ದು ಸಹಕಾರ ಸಿಕ್ಕಿದ್ರೆ, ಎಲ್ಲ ಜನತೆದು ಪ್ರೋತ್ಸಾಹ ಸಿಕ್ಕಿದ್ರೆ ಇದನ್ನೇ ನಾವು ಒಂದು ಒಳ್ಳೆ ರೀತಿಯಲ್ಲಿ ಮುಂದೆ ಕೊಂಡೋಗ್ತೀವಿ.
ಪ್ರೀ ಪ್ರೈಮರಿ, ಇನ್ನು ಪ್ರೈಮರಿಗೆ ಮಾಡ್ತೀವಿ.
ಹೌದು ಹೌದು.
ಆ, ಈಗ ಒಂದು ಅಡ್ಮಿಷನ್ ಎನ್ಕ್ವೈರಿ ಒಂದು ಇಪ್ಪತ್ತರವರೆಗೂ ಇದೆ. ಆದರೆ ಕರೆಕ್ಟ್ ಅಡ್ಮಿಷನ್ ಅಂತ ಆಗಿರೋದು ಒಂದು ಏಳು ಜನ ಅಡ್ಮಿಷನ್ ಆಗಿದ್ದಾರೆ. ಅದೇ ನಾವು ಒಂದೆಲ್ಲ ಸೆಟ್ ಮಾಡಿದ್ಮೇಲೆ ಜನತೆಗೆ ನಾವು ಏನು ಅಂತ ಗೊತ್ತಾದ್ಮೇಲೆ ಇನ್ನೂ ಸಹ ನಮಗೆ ಒಂದು ಒಳ್ಳೆ ಸಹಕಾರ ಸಿಗ್ಬೋದು ಅಂತ. ಯಾಕೆಂದ್ರೆ ಇದು ನಮ್ದು ಉದ್ದೇಶ ಹಾಗೇನೆ, ಇದು ಆದಷ್ಟು ಎಲ್ಲರನ್ನು ತಲುಪಬೇಕು. ಈಗ ಏನು ನಾವು ಈಗ ಇರುವ ಶಾಲೆಗಳಿಗಿಂತ ನಮ್ಮ ಶಾಲೆ ಯಾವುದೇ ರೀತಿಯಲ್ಲಿ ಉತ್ತಮವಾಗಿರುತ್ತೆ, ಭಿನ್ನವಾಗಿರುತ್ತೆ ಅನ್ನೋದು ಜನಗಳಿಗೆ ಗೊತ್ತಾಗ್ಬೇಕು ಅನ್ನೋದೇ ನಮ್ದೊಂದು ಆಸೆ. ಅದ್ರದ್ದು ಅವ್ರಿಗೆ ಎಲ್ಲಾ ರೀತಿ ಉಪಕಾರ ಮತ್ತೆ ಆಗ್ಬೇಕನ್ನೋದು ಸಹ ನಮ್ದು ಅಭಿಲಾಷೆ.
ಇದು ವಾವ್ ಕಿಡ್ಸ್ ಒಂದು ಫ್ರ್ಯಾಂಚೈಸಿ. ನಮ್ಮ ಭಾರತದಲ್ಲಿ ಸ- ಸ- ಅಧಿಕ ಫ್ರ್ಯಾಂಚೈಸಿಯನ್ನು ಹೊಂದಿದೆ.
ಮುನ್ನೂರಕ್ಕೂ ಅಧಿಕ ಬ್ರಾಂಚಸ್ ಇವ್ರದ್ದು ಇದೆ.
ಅದನ್ನು ಅದರದ್ದು ಫೌಂಡರ್ ಒಬ್ಬ I I T graduate, software engineer.
Teachers ಎಲ್ಲ ಬೇರೆ.
ನಾವು ಅವರು ಟ್ರೈನಿಂಗೇ ಕೊಡ್ತಾರೆ.
ಅವರೇ ಟ್ರೈನಿಂಗ್ ಕೊಡ್ತಾರೆ, ಅವರೇ ಟ್ರೈನ್. ನಾವು
ಹಾಗೆ ನಮ್ಮ ಕ್ಯಾಂಪಸಲ್ಲಿ ಸಹ ಇನ್ನು ಟ್ರೈನಿಂಗ್ ಕೊಡುವ ಸೌಲಭ್ಯವನ್ನು ಈ ಭಾಗದ ಜನರಿಗೆ ಒದಗಿಸಲಿದ್ದೇವೆ. ನಮ್ಮ ಇದು ಇಲ್ಲ, ಆಫ್ಲೈನ್ ಆ್ಯಂಡ್ ಆನ್ಲೈನ್ ಬೋತ್,
ಇದಂದ್ರೆ ಆನ್ಲೈನ್ ಟ್ರೈನಿಂಗ್ ಇರುತ್ತಾ ಅಲ್ಲ?
ಎರಡು ಸಹ.
ಎರಡು ಸಹ.
ಇದು American base
ಅದು module module type training.
ಹೌದು,
Kids ಅಂತ ಇರುವುದೇ American.
It's I mean ನಮ್ಮದು ಎಡ್ಯುನೆಸ್ಟ್ ನಮ್ಮ ಈ ಬ್ರಾಂಚ್ ಇದ್ದು.
ಹಾ, ನಾವು ಸೆಲೆಕ್ಟ್ ಮಾಡಿರೋ ಹೆಸರು ವಾವ್ ಕಿಡ್ಸ್ ಅಂತಂದ್ರೆ ಫ್ರಾಂಚೈಸ್ ಇದೆ.
ಫೀ ಸ್ಟ್ರಕ್ಚರ್ ಎಲ್ಲ ಹೇಗಿರ್ತದೆ ಅದು?
ಫ್ರೀ ಸ್ಟ್ರಕ್ಚರ್.
ಅಂದ್ರೆ ಜನರಿಗೆ ಒಂದು ಕನ್ಫ್ಯೂಸ್ ಇರುವಂತದ್ದು ಅದಲ್ಲ.
ಆ ಈಗ ನಾವು ಏನಂತ ಹೇಳಿದ್ರೆ, ಈಗ ನಮ್ದೀಗ ಸದ್ಯಕ್ಕೆ ಏಮ್ ಇರೋದು ಇದ್ರದ್ದು ಅನುಕೂಲ ಎಲ್ರಿಗೂ ಆಗ್ಬೇಕಂತೇಳಿ. ಹಾಗೆ ನಾವು ಏನ್ ಮಾಡಿದ್ದೇವೆ, ಈಗ ನಾವಂತಲ್ಲ ಫ್ರಾಂಚೈಸಿಯವರು ಸಹ ಇಲ್ಲಿದೊಂದು ಸರ್ವೆ ಮಾಡ್ತಾರೆ, ಇಲ್ಲಿ ಜನ ಇಲ್ಲಿದು ಜನಗಳದ್ದು ಹೇಗೆ ಮತ್ತೆ ಇಲ್ಲಿದು ಜ- ಹಾಗೆ ನಮ್ದು ಫೀಸ್ ಸ್ಟ್ರಕ್ಚರು ಇಲ್ಲಿದು ಬೇರೆ ಸ್ಕೂಲ್ ಸ್ಟ್ರಕ್ಚರ್ ಸಮಾನವಾಗೇ ಇದೆ.
ಫಸ್ಟಿಗೆ ಇಂಟ್ರೊಡ್ಯೂಸ್ ಮಾಡಬೇಕಿದ್ರೆ
ಅದರಲ್ಲಿ ಹಾ ಹೌದೌದು, ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ನಾವು ಮಾಡ್ತಾ ಇಲ್ಲ. ಯಾಕೆಂದ್ರೆ ನಾವು ಹೇಳಿದಾಗೆ ಇದು ಯಾವ್ದು ಯಾವುದೇ ಒಂದು ಬಿಸ್ನೆಸ್ ಅಲ್ಲ, ಇದು ಇದೊಂದು ಶಿಕ್ಷಣ ಮಾಧ್ಯಮನ ನಮ್ಗೆ ಬಿಸ್ನೆಸ್ ಮಾಡ್ಬೇಕನ್ನ ಇದಿಲ್ಲ. ಹಾಗೆ ಅವ್ರು ನನ್ನ ಹತ್ರ ಕೇಳಿದ್ರು ನಿಮ್ಗೆ ಹೇಗೆ ಇದೆ ಅಂತ. ಅವ್ರು ಹೇಳಿದ್ರು ನಾವು ಯಾವಾಗ್ಲೂ ಮಾರ್ಕೆಟ್ ಸರ್ವೆ ಮಾಡ್ತೇವೆ, ಆ ಜಾಗದ್ದು ಜನಗಳದ್ದು ಎಕಾನಮಿ ಎಲ್ಲ ಅವರು ನೋಡಿ ಅದ್ರ ಬಗ್ಗೆ ನಾವು ಡಿಸೈಡ್ ಮಾಡ್ತೇವೆ ಅಂತ ಹೇಳಿದ್ರು. ನಾನು ಆಗ್ಬೋದು ಅಂತ ಹೇಳಿದೆ. ಯಾಕೆಂದ್ರೆ ಇಲ್ಲಿದು ಈಗ ನಾನು ಹೇಳ್ತೇನೆ, ಇಲ್ಲಿ ಆ, ಬೇರೆ ಸ್ಕೂಲಲ್ಲಿ ನಾನು ವಿಚಾರಿಸಿದಾಗೆ ವರ್ಷಕ್ಕೆ ಹದಿನೈದು ಸಾವಿರದಿಂದ ಹದಿನೇಳು ಸಾವಿರ ಫೀಸ್ ಇದೆ. ಈಗ ನಮ್ದು ಸಹ ಅದೇ ಲೆವೆಲಲ್ಲಿ ಇದೆ. ಆದ್ರೆ ನೀವು ನೋಡಿ, ಈಗ ನೀವು ಇದೇ ನೀವು ಮಂಗಳೂರು ಬೆಂಗಳೂರಲ್ಲಿ ಹೋದ್ರೆ ಇವ್ರದ್ದು ಫೀಸು ಐವತ್ತರಿಂದ ಅರವತ್ತು ಸಾವಿರ ಇದೆ. ಆ ಸೇಮ್ ನಿಮ್ಗೆ ಅದೇ ಶಿಕ್ಷಣ, ಈಗ ನೀವು ಅಲ್ಲಿ ಹೋಗಿ ಕಲಿಯೋದಕ್ಕಿಂತ ನಿಮ್ಗೆ ಅದೇ ಶಿಕ್ಷಣ, ನಿಮ್ಗೆ ಅದೇ ಕ್ವಾಲಿಟಿ ಎಜುಕೇಶನ್ ನಿಮ್ಗೆ ಇಲ್ಲಿದು ಪ್ರೈಸ್ಗೆ ಸಿಗ್ತಾ ಇದೆ.
ಅದೇ ಕ್ವಾಲಿಟಿ ಇದನ್ನು ಇಲ್ಲಿ ಆಗಿರೋದು.
ಅದು ನಮ್ದು ಮೇಯ್ನ್ ಇದ್ ಇದು ಇರ್ಬೇಕಾಗಿದ್ದು ಯಾ- ಜನಗಳಿಗೆ ಹಾಗೆ ಆಗ್ಬೇಕಂದ್ರೆ ಈಗ ನಾನಿಲ್ಲಿ ಆ ನಂದೇ ಬ್ರಾಂಚ್ ಇದೆ, ನಂದೇ ಓನ್ ಬ್ರ್ಯಾಂಡ್ ಇದೆ ಅಂತೇಳಿ ನಾನು ಆ ರೇಟಿಗೆ ಇಡ್ಲಿಕ್ಕೆ ಆಗೋದಿಲ್ಲ, ಅದು ನಮ್ದು ಸರಿ ಸಹ ಅಲ್ಲ. ಹಾಗೆ ಇಲ್ಲಿದು ಜನತೆಗೆ ಉಪ ಈಗ ಜನತೆಗೆ ಉಪಯೋಗ ಆಗದೆ ಇದ್ಮೇಲೆ ನಾವು ಶಿಕ್ಷಣ ಮಾಡಿ ಸಹ ಏನು ಪ್ರಯೋಜನ ಅಲ್ಲ. ಅದಕ್ಕೆ ನಾನು ಆ ನಾನು ಸಹ ಅದೇ ಹೇಳುದು, ಇಲ್ಲಿ ಅವರು ಸಹ ಅದೇ ಹೇಳಿದ್ರು, ಇಲ್ಲಿದು ಮಾರ್ಕೆಟ್ ಸರ್ವೆ ಎಲ್ಲ ಮಾಡಿ ಇಲ್ಲಿದು ಹೇಗಿದೆ ಜನಗಳದ್ದು ಯಾವ ರೀತಿ ಇದೆ ಅಂತೇಳಿ ಅದೇ ಥರದಲ್ಲಿ ನಾವು ಇದು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಏನೂ ಕಾಂಪ್ರಮೈಸ್ ಇಲ್ಲ.
ಆ್ಯಂಡ್
ಬೇಗ ಪ್ರೈಮರಿ ಇದು ಸ್ಟಾರ್ಟ್ ಪ್ಲಾನ್ ಹಾಗೇನಾದ್ರು ಉಂಟಾ? ಇದಾದ ಒಂದು ವರ್ಷ, ಎರಡು ವರ್ಷ ಆದ್ಮೇಲೆ ಆಮೇಲೆ ಒಂದನೇ
ಆ ಎರಡು ವರ್ಷ ಅಂತ ಅನ್ಕೊಂಡಿದೀವಿ ನಾವು, ಯಾಕೆಂದ್ರೆ ಹೌದು
ಈಗ ಈಗ ಪ್ಲೇ ಸ್ಕೂಲಿಂದ ಸ್ಟಾರ್ಟ್ ಆಗಿ play school, nursery, U K G, L K G, ಹಾಂ,
ಕ್ಲಾಸಿಂದ ಫಸ್ಟ್ ಸ್ಟ್ಯಾಂಡರ್ಡ್.
ಒಂದು ಮಗುಗೆ ಮೂರು ವರ್ಷ
ಈಗ ಅಡ್ಮಿಷನ್ ನೀವು ಯಾವುದು ಪ್ಲೇ ಸ್ಕೂಲಿಗೆ ಮಾಡ್ತೀರಾ ಅಲ್ಲ
ಪ್ಲೇ ಸ್ಕೂಲಿಂದಲೇ ಸ್ಟಾರ್ಟ್.
ಸ್ಟಾರ್ಟ್ ಮಾಡೋದೇ?
ಪ್ಲೇ ಸ್ಕೂಲಿಂದ ಸ್ಟಾರ್ಟ್ ಮಾಡ್ತೇವೆ. ಆದ್ರೆ ಕೆಲವರು L K G U K G ಸೇರ್ಸ್ಬೇಕಂತಂದ್ರೆ ಸೇರ್ಸ್ಬೋದು. ಯಾಕೆಂದ್ರೆ ಅವರಿಗೆ ಫ್ಯೂಚರ್ ಅಲ್ಲಿ I C I C ಬೋರ್ಡ್ಗೂ ಹೋಗ್ಬೋದು, ಮಂಗಳೂರಲ್ಲಿ ಬೇರೆ ದೊಡ್ಡ ಶಾಲೆಗೂ ಸಹ ಹೋಗ್ಬೋದು ಅವರು. ಹಾಗೇನಾದ್ರೂ ಈಗ ಇಲ್ಲಿ ಕೆಲವರು ತುಂಬಾ ಜನ ಈಗ ಕಡಬ ತಾಲೂಕಾಗಿದೆ, ತುಂಬಾ ಅಫಿಷಿಯಲ್ಸ್ ಎಲ್ಲ ಬರ್ಬೋದು, ಅವ್ರಿಗೆ ಇಲ್ಲಿದ್ದು ಬೇರೆ ಕಡೆ ಹೋಗ್ಲಿಕ್ಕೂ ಸಹ ಇದು ಅನುಕೂಲ ಆಗ್ತದೆ. ಈಗ ಇಂಟರ್ ಸ್ಟೇಟ್ ನಿಮ್ಗೆ ಟ್ರಾನ್ಸ್ಫರ್ ಆದ್ರೂ ಸಹ ನಿಮ್ಗೆ ಇಲ್ಲಿ ಕಲಿತ ಮಕ್ಳಿಗೆ ಸಹ ಏನು ಹಾ ಈಗ ಮತ್ತೆ ನಮ್ದು ಫ್ರಾಂಚೈಸಿಲಿ ಈಗ ನಮ್ದು ಫ್ರಾಂಚೈಸಿ ಇಲ್ಲಿ ಇದ್ರೆ, ಈಗ ಬಾಂಬೆಲಿ ಅದೇ ಫ್ರಾಂಚೈಸಿ ಇದ್ರೆ ನಾವು ಟ್ರಾನ್ಸ್ಫರ್ ಸಹ ಕೊಡ್ತೇವೆ.
ಬೇಸಿಕ್ ಇಲ್ಲಿ ಸಿಕ್ಕಿರ್ತದೆ. ಈಗ ಮಂಗಳೂರಲ್ಲಿ ಇದೆಯಾ ವಾವ್ ಕಿಡ್ಸ್ ಇದ್ದು?
ಮಂಗಳೂರಲ್ಲಿ ಇದೆ, ಸುರತ್ಕಲಲ್ಲಿ ಇದೆ, ಹೌದು.
ಸುರತ್ಕಲಲ್ಲಿ.
ಮತ್ತೆ ಚಿಕ್ಕಮಂಗ್ಳೂರಲ್ಲಿ ಇದೆ ಎರಡು, ಹಾಸನದಲ್ಲಿದೆ, ಮತ್ತೆ ಇಲ್ಲಿ ಇಲ್ಲಿ ಹೌದೌದು ಹೌದು.
ನಮ್ಮ ಸೌತ್ ಕೆನರಾದಲ್ಲಿ ಈಗ ಮಂಗಳೂರು, ಇಲ್ಲಿ ಸೆಕೆಂಡ್ ಮಂಗಳೂರು. ಈಗ ಸುರತ್ಕಲಲ್ಲಿ ಇರುವುದು ಯಾವ ಸ್ಟೇಜ್ ಅಲ್ಲಿ ಇದೆ ಅವರು?
ಅವ್ರ ಅಲ್ಲೇ ಒಂದ್ ಎರಡು ವರ್ಷ ಆಗಿದೆ, ಎರಡು ವರ್ಷ.
ಪ್ರೈಮರಿ ಎಲ್ಲ ಶುರು ಮಾಡಿ, ಪ್ರೈಮರಿ ಇನ್ನೂ ಶುರು ಆಗ್ಲಿಲ್ಲ, ಇದೇ ಇದರಲ್ಲಿ
ಹೌದೌದು ಹೌದು. ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೆಲವೊಂದು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅವರು ಬೇರೆ ಸ್ಕೂಲ್ ಜೊತೆ ಟೈ ಅಪ್ ಮಾಡ್ತಾರೆ.
ಟೈ ಅಪ್ ಆಲ್ರೆಡಿ ಇದ್ದಿದ್ದ
ಆ ಎಲ್ಲಿ I C S C ಮತ್ತೆ I G S C curriculum ಇರುತ್ತಲ್ಲ, ಅವ್ರ ಜೊತೆ ಟೈ ಅಪ್ ಮಾಡ್ತಾರೆ. ಸೊ ಹಂಗಾಗಿ ಇಲ್ಲಿ ಆದ್ರೆ ನಮ್ಗಿಲ್ಲ ಆ ಫೆಸಿಲಿಟಿ ಇಲ್ಲ, ಹಾಗಾಗಿ ನಮ್ಗೆ ಅದನ್ನ ಮಾಡ್ಬೇಕಂತ ಇದೆ.
ಮೇನ್ಲಿ ಈಗ ಸಿ ಬಿ ಎಸ್ ಸಿ ಎಲ್ಲ ಈ ಏರಿಯಾದಲ್ಲಿ ಇದೆ. ಇವಾಗ ಸಿ ಬಿ ಎಸ್ ಸಿ ನಮ್ಮ ಬೆಳ್ಳಾರೆ ಜ್ಞಾನಗಂಗದಲ್ಲಿದೆ, ಈಗ ಮ- ಇಲ್ಲಿ ಕಡಬದಲ್ಲೇ ಇವಾಗ ಸ್ಟಾರ್ಟ್ ಆಗಿದೆ. ಬಟ್ ನಮ್ಮದು ಮೇನ್ ಏಮ್ ಅಂದರೆ other than C B S C, I G S C, I G C S C ಮತ್ತು in I B I B curriculum. ಅದು ಈಗ ಎಬ್ರಾಡಲ್ಲಿ ಯೂಶ್ವಲಿ ಏನಂದರೆ ಈಗ ಇಲ್ಲಿ ಕಲ್ತ್ರೆ ಅಲ್ಲಿ ಏನಾದರೂ ಕಲ್ ನಮಗೆ ಫ್ಯೂಚರ್ ಫರ್ದರ್ ಎಜುಕೇಷನ್ ಮಾಡಬೇಕಂದ್ರೆ ಅಲ್ಲಿ ನಾವು ಎಕ್ಸಾಮ್ ಬರಿಬೇಕು, ಅದಕ್ಕೆ ಟ್ರೈನಿಂಗ್ ತಗೊಳ್ಬೇಕು ಆ ಥರ. ಬಟ್ ನಾವು ಈ ಈ ಕ್ಯಾರಿಕ್ಯುಲಮ್ ಇಲ್ಲೇ ಕಲ್ತ್ರೆ ಡೈರೆಕ್ಟ್ ಅಲ್ಲಿ ಅಡ್ಮಿಷನ್ ಮಾಡ್ಕೊಳ್ಬೋದು.
ಅಡ್ಮಿಷನ್ ತಗೋಬಹುದು.
ಎನಿ ಎನಿ ಯೂನಿವರ್ಸಿಟೀಸ್ಗೆ ನೀವು ಅಡ್ಮಿಷನ್ ಮಾಡ್ಕೊಳ್ಬೋದು.
ಈಗ ಮಂಗಳೂರಲ್ಲೆಲ್ಲ ಭಾರತ್ ಸ್ಕೂಲ್ ಅವ್ರು ಇದೆಯಲ್ಲ, ಅವ್ರದ್ದು ಸಹ I G S C ಮತ್ತೆ I B curriculum.
ಆ ಥರ ಒಂದು
ಅಲ್ಲಿ ಓದೋದ್ ಮಕ್ಕಳು ಡೈರೆಕ್ಟ್ ಆಗಿ ಯು ಕೆ ಅಲ್ಲಿ ಈಗ ನಾವು ಇಲ್ಲಿ ಹೇಗೆ ಒಂದ್ ಸ್ಕೂಲಿಂದ ಇನ್ನೊಂದ್ ಸ್ಕೂಲ್ ಟ್ರಾನ್ಸ್ಫರ್ ತಗೊಳ್ತೀವಿ, ಹಾಗೆ ಆರಾಮದಲ್ಲಿ ಹೋಗ್ಬೋದು. ಏನು ಹಾಗೆ ನಾವು ಸಹ ಅದೇ ರೀತಿ ಮಾಡ್ಬೇಕಂತ ಒಂದು ಉದ್ದೇಶ ಅಷ್ಟೇ.
ನಮ್ಮದು membership early education U K base U ಕೆಯಿಂದ membership ಸಿಕ್ಕಿದೆ ನಮ್ಮದು ಫ್ರ್ಯಾಂಚೈಸಿಗೆ. ಹಾಗೆ Childhood Education International U S A ಅದು ಇದು ಸಿಕ್ಕಿದೆ. ಹಾಗೂ ಅಮೆರಿಕನ್ ಮಾಂಟೆಸರಿ ಸೊಸೈಟಿ ಇದು ಸಿಕ್ಕಿದೆ. ಹಾಗೆ
ನ್ಯಾಕ್ ಅಂತ ಒಂದಿದೆ ಅಂತಂದ್ರೆ ಅದು ಇದು national Young children education ಅಂತ ಹೇಳಿ, ಅದು ಸಹ ಅಕ್ರಿಡೇಟೆಡ್.
accredited by U S A
ಈಗ ನೀವೆಲ್ಲ ಕೇಳಿರ್ಬೋದು ಇಲ್ಲಿ ಕಾಲೇಜಲ್ಲೆಲ್ಲ ನ್ಯಾಕ್ ಅಕ್ರಿಡೇಟೆಡ್ ಎ ಪ್ಲಸ್, ಈಗ ಅದು ಸಹ ನಮ್ಗಿಲ್ಲಿ ಅವೈಲೇಬಲ್ ಅದಾಗ್ಲೇ ಆಗಿದೆ.
ನ್ಯಾಕ್, ಹೌದೌದು, ಸೇಮ್ ಅದೇ ನ್ಯಾಕ್ ಇದು ಕೂಡ.
ಹಾ, ಅದರಲ್ಲಿ ಯಂಗ್ ಚಿಲ್ಡ್ರನ್ಸ್ಗೆ, In children's, Young children's ಅಂತ ಹೇಳಿ.
in children. Thank you.
ಏನಾದ್ರು ಪ್ರೋಗ್ರಾಮ್ ಇದ್ದು ಶಾರ್ಟ್ ಆಗಿ ಯಾರು ಮಾಡ್ತಾರೆ?
ಹಾಂ, ರಿಗಾರ್ಡಿಂಗ್ ಸಾರ್ಸ್ ಯೂಸ್
ಅಲ್ಲ, ನೀವು ಹೇಳು ಅದು ಸ್ಪೋರ್ಟ್ಸ್ ಕಂಪ್ನಿ ಬಗ್ಗೆ ಅಂತ.
sports.
ಸೊ ನಾಡಿದ್ದು ಪ್ರೋಗ್ರಾಮ್ ಹೇಳುವ ಮುಂಚೆ ಡಾಕ್ಟರ್ ಮಧುಸೂದನ್ ಹೇಳಿದ ಹಾಗೆ ನಮ್ಮದು ಇದು ಕೈಕುರೆ ವೆಂಚರ್ಸ್ ವತಿಯಿಂದ ಬೇರೆ ಬೇರೆ ಕ್ಷೇತ್ರದಲ್ಲೂ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಆ, ಅತಿ ಶೀಘ್ರವಾಗಿ ಬರ್ತಾ ಇರೋದು ಒಂದು ಇಂಡೋರ್ ಸ್ಟೇಡಿಯಂ. ಇದು ಒಂದು ಇಂಟರ್ನ್ಯಾಷನಲ್ ಲೆವೆಲ್ದು ಇಂಡೋರ್ ಸ್ಟೇಡಿಯಂ ಒಂದು ಮರ್ದಾಳದಲ್ಲಿ ಆ, ಗಣೇಶ್ ಕೈಕುರೆ ಅವರ ಒಟ್ಟಿಗೆ ಸೇರಿ ಮತ್ತು ಮಾ ಡಾಕ್ಟರ್ ಮಧುಸೂದನ್ ಎಲ್ಲರೂ ಸೇರಿ ನಾವು ಇಲ್ಲಿದ್ದು ಮಕ್ಕಳಿಗೆ ಬ್ಯಾಡ್ಮಿಂಟನ್ ಆಗಲಿ ಅಥವಾ ಕಬಡ್ಡಿ ಆಗಲಿ ಆ ಥರದ್ದು ಕೋಚಿಂಗ್ ಇಲ್ಲೇ ಆ, ಮರ್ದಾಳದಲ್ಲೇ ಕೊಡುವಂಥ ಒಂದು ಫೆಸಿಲಿಟಿ ಕ್ರಿಯೇಟ್ ಮಾಡಿ ರೂರಲ್ ಸ್ಪೋರ್ಟ್ಸ್ ವತಿ ಸೈಡಿಂದ ಅಸೋಸಿಯೇಟ್ ಮಾಡಿ ಆ ಫೆಸಿಲಿಟಿನ ಕೊಡುವಂಥ ಒಂದು ಪ್ಲ್ಯಾನಲ್ಲಿದ್ದೇವೆ. ಇನ್ನೊಂದು ಇನ್ನು ಪ್ರಾಬ್ಲಿ ದೀಪಾವಳಿ ಕಳೆದ ನಂತರ ಒಂದು ಫಸ್ಟ್ ಲೆವೆಲ್ಗೆ ರೆಡಿ ಆಗಬೇ ಆಗುತ್ತೆ. ಆ, ಅದರದ್ದು ಪ್ರೋಗ್ರೆಸ್ ನಿಮಗೆಲ್ಲ ಅಪ್ಡೇಟ್ ಮಾಡಿ ಇಡ್ತೀವಿ. ಸೊ that is so ಈಗ ನಾಡಿದ್ದು ಪ್ರೋಗ್ರಾಮ್ ಬಗ್ಗೆ ವಾಪಸ್.
ನಾಡಿದ್ದು ನಾನು ಮೊದಲೇ ತಿಳಿಸಿದ ಹಾಗೆ ಶಿಕ್ಷಕರ ದಿನಾಚರಣೆಯ ಒಳ್ಳೆ ದಿವಸದಲ್ಲಿ ಶುಕ್ರವಾರ ಶುಕ್ರವಾರ ದಿವಸ ಸೆಪ್ಟೆಂಬರ್ ಐದು ಐದನೇ ತಾರೀಕು ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ನಮ್ಮ ಶಾಲಾ ಕಟ್ಟಡದ ಉದ್ಘಾಟನೆಗಾಗಿ ನಮ್ಮ ಮಾನ್ಯ ಶಾಸಕರ ಶಾಸಕಿಯಾದ ಶ್ರೀ ಕುಮಾರಿ ಭಾಗೀರಥಿಯವರು ಅದನ್ನು ಅವರ ದಿವ್ಯಹಸ್ತದಿಂದ ಉದ್ಘಾಟಿಸಲಿದ್ದಾರೆ. ಹಾಗೆ ಶಾಲಾ ಕಚೇರಿ ಉದ್ಘಾಟನಾ ಉದ್ಘಾಟನೆಯನ್ನು ಶ್ರೀಮತಿ ರಶ್ಮಿಯವರು, ಅವರು ಜಿಲ್ಲಾ ಕಾರ್ಯ ಸಂಯೋಜಕಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ, ಇವರು ನೆರವೇರಿಸಿಕೊಡಲಿದ್ದಾರೆ. ಹಾಗೆ ತಮಗೆ ತಿಳಿಸಿದ ಹಾಗೆ ಅದರ ಎದುರುಗಡೆ ನಮ್ಮದು ಕೆಫೆ ಬರಲಿಕ್ಕಿದೆ. ಕೆಫೆ ಕೈಲಾಶ್ ಅಂತ ಒಂದು ಹೆಸರಿಟ್ಟಿದ್ದೇವೆ ಅದಕ್ಕೆ. ಅದು ಶಿವನ ಕ್ಷೇತ್ರ, ಅದಕ್ಕೆ ಕೈಲಾಶ್ ಅಂತ ಒಂದು ಹೆಸರಿಟ್ಟು ಅದರಲ್ಲಿ ಅದನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾದ ಶ್ರೀಮತಿ ಪ್ರೇಮ ಅವರು ನಡೆಸಿಕೊಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಸಂಜೀವ್ ಶ್ರೀ ಸಂಜೀವ ಮಠಂದೂರ್, ಎಂ ಬಿ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ಎಂ ಬಿ ಸದಾಶಿವರು, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ಶ್ರೀ ಹರೀಶ್ ಇಂಜಾಡಿಯವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪಿ ಪಿ ವರ್ಗೀಸ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಮ್ಮವರಾದ ಶ್ರೀ ಕೃಷ್ಣ ಶೆಟ್ಟಿಯವರು ಹಾಗೂ ಪಂಚ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಶ್ರೀ ಸುಧೀರ್ ಕುಮಾರ್ ಶೆಟ್ಟಿಯವರು, ಹಾಗೂ ಹಿರಿಯ ರಾಜಕೀಯ ಕಡಬದ ಹಿರಿಯ ರಾಜಕೀಯ ಮುಖಂಡರಾದ ಶ್ರೀ ಸೈಯದ್ ಮೀರಾ ಸಾಹೇಬ್, ಹಾಗೆ ನಮ್ಮ ಆ, ಜ್ಞಾನಗಂಗಾ ಸೆಂಟ್ರಲ್ ಸ್ಕೂಲ್ ಬೆಳ್ಳಾರೆ ಇದರ ಚೇರ್ಮನ್ ಆಗಿರುವಂಥ ಶ್ರೀ ಉಮೇಶ್ ಎಂ ಪಿ ಅವರು ನಮ್ಮ ಜೊತೆ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದಾರೆ. ಆ, ಅದರ ಜೊತೆಗೆ ಗೌರವ ಉಪಸ್ಥಿತಿಯಾಗಿ ನಮ್ಮ ಆ, ಊರಿನವರೇ ಆದ ಶ್ರೀಯುತ ರಾಧಾಕೃಷ್ಣ ಭಟ್, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಶ್ರೀಮತಿ ಶ್ರೀಮತಿ ನೀಲಾವತಿ ಶಿವರಾಮ್ ಗೌಡ ಸದಸ್ಯರು, ಪಟ್ಟಣ ಪಂಚಾಯತ್ ಕಡಬ, ಶ್ರೀಮತಿ ಆಶಾ ತಿಮ್ಮಪ್ಪ ಗೌಡ ರಾಜಕೀಯ ಮುಖಂಡರು, ಶ್ರೀಮತಿ ಪುಲಸ್ಯ ರೈ ರಾಜಕೀಯ ಮುಖಂಡರು, ಶ್ರೀ ಕೇಶವ್ ಪನಡ್ಕ ಅವರು retired D F O Mysuru, Shri Shivaram Kanadka retired chief controller state accounts department government of Karnataka, Shri Ganesh H V ಅವರು retired chief executive engineer Mysuru, doctor Ravi Kiran. ಆ, ಇದಕ್ಕೆ ಮೊದಲು ನಾನೊಂದು ಹೇಳಲಿಕ್ಕೆ, ಡಾಕ್ಟರ್ ರವಿ ಕಿರಣ್ ಅವರು ಖ್ಯಾತ ಆ, ಎಲುಬು ತಜ್ಞರು, ಮಣಿಪಾಲ್ ಹಾಸ್ಪಿಟಲ್ ಮೈಸೂರು. ಅವರು ಇದಕ್ಕಿಂತ ಇದಕ್ಕೆ ಒಂದು ನಮ್ಮ ಸಮಾಜಮುಖಿಯಾಗಿ ಈ ಇನಾಗ್ರೇಷನ್ ಟೈಮಲ್ಲಿ ಒಂದು ನಾವು ಎ ಜೆ ಮೆಡಿಕಲ್ ಸೈನ್ಸ್ ಹಾಗೂ ಎ ಜೆ ಡೆಂಟಲ್ ಸೈನ್ಸ್ ವತಿಯಿಂದ ನಮ್ಮ ವಾವ್ ಕಿಡ್ಸ್ ಅದರ ಸಹಭಾಗಿತ್ವದಲ್ಲಿ ನಾವು ಅದೇ ಸ್ಥಳದಲ್ಲಿ ಅದೇ ದಿವಸ ಮಕ್ಕಳಿಗಾಗಿ ಒಂದು ಆ, ಆ, ಉಚಿತ ವೈದ್ಯಕೀಯ ಹಾಗೂ ದಂತ ಆ, ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ.
ತಪ.
ಅದೇ ಕಿರಣ್ ಅದನ್ನು ನಮ್ಮ ಶ್ರೀಯುತ್ ಡಾಕ್ಟರ್ ರವಿ ಕಿರಣ್ ಅವರು ಬಂದು ಉದ್ಘಾಟಿಸಲಿದ್ದಾರೆ. ಹಾಗೂ ಆ, ಇದರ ಜೊತೆಗೆ ಗೌರವ ಉಪಸ್ಥಿತಿಯಾಗಿ ಲೋಕಯ್ಯ ಗೌಡ, ಫೌಂಡರ್ ಪ್ರೆಸಿಡೆಂಟ್, ಒಕ್ಕಲಿಗರ ಗೌಡ ಸಂಘ ಬ್ಯಾ ಮ್ಯಾಂಗ್ಳೂರ್, ಶ್ರೀ ಹಿರಿಯಣ್ಣಗೌಡ ನಿವೃತ್ತ ಮುಖ್ಯೋಪಾಧ್ಯಾಯರು, ಗೋಪಾಲ ಪ್ರೌಢಶಾಲೆ, ಶ್ರೀ ಸುರೇಶ್ ಬೈಲು ಅವರು ಪ್ರೆಸಿಡೆಂಟ್, ಒಕ್ಕಲಿಗರ ಸಂಘ ಕಡಬ, ಶ್ರೀ ಭುವನೇಂದ್ರ ಜೈನ್ ಮ್ಯಾನ್ ಮ್ಯಾನೇಜರ್ ತಾಲೂಕ್ ಪಂಚಾಯತ್ ಕಡಬ, ಶ್ರೀ ಪ್ರವೀಣ್ ಕಟ್ಟೆ ಅವರು ಅಡ್ವೊಕೇಟ್ ಹೈಕೋರ್ಟ್ ಬ್ಯಾಂಗ್ಳೂರ್. ಇವರು ನಮ್ಮ ಜೊತೆ ಆ, ಗೌ ಅವರ ಗೌರವ ಉಪಸ್ಥಿತಿಯನ್ನು ನಾವು ಬಯಸುತ್ತಿದ್ದೇವೆ. ಆ, ಹಾಗೆ ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿ ಸ್ವಾಗತಿಸ್ತಾ ಇದ್ದೇವೆ.